ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂದರೆ, ನೀವು ಈಗಾಗಲೇ ತಮ್ಮೆಲ್ಲ ನೋಡ್ಕೊಂಡು ಬಂದಿದ್ದೀರ, ಯುವನಿಧಿ ಪೋರ್ಟಲ್ ಕಡೆಯಿಂದ ಹೊಸ ಮೆಸೇಜ್ ಬಂದಿದೆ. ಈ ಪೂರ್ತಿ ಮೆಸೇಜು ಯುವನಿಧಿ ಎಲ್ಲ ಅರ್ಜಿದಾರರಿಗೂ ಕೂಡ ಬಂದಿದೆ. ಈ ಮೆಸೇಜ್ನ ಅರ್ಥ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಮೆಸೇಜ್ ಏನು ಬಂದಿದೆ ಅನ್ನೋದನ್ನು ಓದ್ಬಿಡ್ತೀನಿ ನೋಡಿ. Dear student, please improve your skill and employability by undergoing PM internship in top 500 companies in India registered in. ಈ ಮೆಸೇಜು ಯಾಕೆ ಬಂದಿದೆ ಅಂದರೆ, ಇಲ್ಲಿವರೆಗೂ ಏನು ಪ್ರತಿ ತಿಂಗಳು ಯುವನಿಧಿ ಫಲಾನುಭವಿಗಳಿಗೆ 3,000 ಅಮೌಂಟ್ ಏನು ಕೊಡ್ತಾ ಇದ್ರಲ್ಲ, ಇದು ನಿರುದ್ಯೋಗ ಭತ್ಯೆ. ಉದ್ಯೋಗ ಇಲ್ಲ ಅಂತ ಹೇಳಿ ಅವರ ಉದ್ಯೋಗಕ್ಕೆ ಅವಕಾಶ ಅಥವಾ ಸಹಾಯಧನವಾಗಿ ನೀಡ್ತಾ ಇದ್ದರು. ಇನ್ನು ಮುಂದೆ ಈ ಉದ್ಯೋಗವನ್ನು ಒದಗಿಸಿಕೊಡುವಂತೆ ರಾಜ್ಯ ಸರ್ಕಾರ ಈ ಲಿಂಕನ್ನು ಓಪನ್ ಈ ಮೆಸೇಜನ್ನು ಕಳಿಸಿದೆ. ಕಾರಣ ಏನಪ್ಪ ಅಂತ, ನಿರುದ್ಯೋಗಿಗಳಿಗೆ ಈ ಅನ್ಎಂಪ್ಲಾಯ್ಮೆಂಟ್ ಸ್ಕೀಮ್ ಅಡಿಯಲ್ಲಿ, ಅಂದರೆ ನಿರುದ್ಯೋಗ ಭತ್ಯೆ ಏನು ಯುವನಿಧಿ ಸ್ಕೀಮ್ ಅಡಿಯಲ್ಲಿ ಕೇವಲ 3,000 ಕೊಡುವುದರ ಜೊತೆಗೆ ಇವರ ಉದ್ಯೋಗಕ್ಕೆ ಅವಕಾಶವನ್ನು ಒದಗಿಸಿಕೊಡ್ಬೇಕಂತೇಳಿ 500 ಕಂಪನಿಗಳು ಟೈ ಅಪ್ ಆಗಿರುವಂತೆ ಅಲ್ಲಿ ಎಲ್ಲರೂ ಅರ್ಜಿಯನ್ನು ಹಾಕ್ಬೋದು, ಅಲ್ಲಿ ಅರ್ಹರು ಉದ್ಯೋಗವನ್ನು ಗಿಟ್ಟಿಸ್ಕೊಳ್ಬೋದು ಅಂತ ಈ ಮೆಸೇಜ್ ಮೂಲಕ ತಿಳಿಬೋದು. ಅದರ ಜೊತೆಗೆ ಅರ್ಜಿ ಹಾಕಿ ಯಾರು ಎಲಿಜಿಬಲ್ ಏನು ಬಂದಿರ್ತೀರಲ್ಲ, ಇವರಿಗೆ 3 ತಿಂಗಳುಗಳ ಕಾಲ ಅಥವಾ ಉದ್ಯೋಗ ಸಿಗುವವರೆಗೂ ಪ್ರತಿ ತಿಂಗಳು 5,000 ಬರ್ತಾ ಹೋಗುತ್ತೆ. ಇದು ಏನು ನಿಮ್ಮ ಉದ್ಯೋಗಕ್ಕಾಗಿ ನೀವು ಖರ್ಚು ಮಾಡುವಂಥದ್ದು, ಉದ್ಯೋಗ ಪಡ್ಕೊಳ್ಳೋದಕ್ಕಾಗಿ ಅಲ್ಲಿ ನಿಮ್ಗೆ ಯಾರು ಇಂಟರ್ನ್ಶಿಪ್ ಅಂದರೆ ಟ್ರೈನಿಂಗ್ ಪ್ರೋಗ್ರಾಮ್ ಇರುತ್ತೆ. 3 ತಿಂಗಳು ಅಥವಾ 3 ತಿಂಗಳಿಗಿಂತ ಹೆಚ್ಚು ಕಾಲ ಟ್ರೈನಿಂಗ್ ಪ್ರೋಗ್ರಾಮ್ ಇರುತ್ತೆ. ಈ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ನಿಮಗೆಲ್ಲ ಖರ್ಚುಗಳನ್ನು ಸರ್ಕಾರವೇ ಕೊಡುತ್ತೆ. ಅಂದರೆ ಪ್ರತಿ ತಿಂಗಳು 5,000 ಕೊಡ್ತಾ ಹೋಗುತ್ತೆ. ಈಗ ನಿಮ್ಮ ತಲೆಯಲ್ಲಿ ಒಂದು ವಿಚಾರ ಓಡ್ತಾ ಇರುತ್ತೆ, ಏನಪ್ಪ ಅಂದರೆ ಈ ಪ್ರತಿ ತಿಂಗಳು ನಾವು ಅರ್ಜಿ ಹಾಕ್ತೀವಿ, 5,000 ಬರುತ್ತೆ, ಈ 3,000 ನಾವು ಅದ್ರ ಜೊತೆಗೆ ನಿರುದ್ಯೋಗ ಭತ್ಯೆ ಬರುತ್ತಾ ಅಂತ ಕೇಳ್ಬೋದು. ಯಾರ್ಯಾರು ಅರ್ಜಿ ಹಾಕ್ತಿರಲ್ಲ, ಇದನ್ನು ಓಪನ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿ ಅಪ್ಲೈ ಮಾಡಿದ ಮೇಲೆ ಈ 3,000 ನಿರುದ್ಯೋಗ ಭತ್ಯೆ ಬರುವುದಿಲ್ಲ. ಇಂಟರ್ನ್ಶಿಪ್ ಸ್ಕೀಮ್ ಅಡಿಯಲ್ಲಿ 5,000 ಪ್ರತಿ ತಿಂಗಳು ಬರುತ್ತೆ. ಎಲ್ಲಿವರೆಗೂ ಅಂದರೆ ನಿಮ್ಗೆ ಉದ್ಯೋಗ ಸಿಗೋವರೆಗೂ. ಇದು ನಿರುದ್ಯೋಗ ಭತ್ಯೆ 3,000 ಕ್ಯಾನ್ಸಲ್ ಆಗುತ್ತೆ. ಮುಂದೆ ನಿಮಗೇನು ಈ ಇಂಟರ್ನ್ಶಿಪ್ ಏನಿದೆಯಲ್ಲ, ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ನಿಮ್ಮ ಖರ್ಚುಗಳನ್ನು ನೋಡ್ಕೊಳ್ಳೋದಕ್ಕೆ ಪ್ರತಿ ತಿಂಗಳು ರಾಜ್ಯ ಸರ್ಕಾರ ಯುವನಿಧಿ ಸ್ಕೀಮ್ ಅಡಿಯಲ್ಲಿ 5,000 ಕೊಡ್ತಾ ಹೋಗುತ್ತೆ. ನೀವು ಉದ್ಯೋಗ ಪಡ್ಕೊಳ್ಳೋವರೆಗೂ ಈ 5,000 ಬರ್ತಾ ಹೋಗುತ್ತೆ. 3ರಿಂದ 4 ತಿಂಗಳೊಳಗಡೆ ನೀವು ಉದ್ಯೋಗವನ್ನು ಒದಗಿಸಿಕೊಡುವಂಥ ಸ್ಕೀಮ್ ಇದಾಗಿದೆ. ಅಂದರೆ ನಿರುದ್ಯೋಗಿಗಳಿಗೆ ಕೇವಲ ಹಣವನ್ನು ಕೊಡೋದರ ಜೊತೆ ಜೊತೆಗೆ ಉದ್ಯೋಗವನ್ನು ಅವರಿಗೆ ಒದಗಿಸಿ ಕೊಡಬೇಕಂತೇಳಿ ರಾಜ್ಯ ಸರ್ಕಾರ ಈ ವಿಷಯವನ್ನು ಬಿಡುಗಡೆ ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಎಲ್ಲರಲ್ಲೂ ಇರುತ್ತೆ, ನಾವು ಫೆಬ್ರವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಲ್ಲ, ಮಾರ್ಚ್ ತಿಂಗಳಲ್ಲಿ ನಮ್ಮೆಲ್ಲರಿಗೂ ಅಮೌಂಟ್ ಬರುತ್ತೋ ಇಲ್ವೋ, ಅಥವಾ ಮಾರ್ಚ್ ತಿಂಗಳಲ್ಲಿ ನಾವು ಸೆಲ್ಫ್ ಡಿಕ್ಲರೇಷನ್ ಮಾಡಿಲ್ಲ, ಏಪ್ರಿಲ್ ತಿಂಗಳಲ್ಲಿ ಯುವ ನಿಧಿ ಅಮೌಂಟ್ ಬರುತ್ತೋ ಇಲ್ವೋ ಅನ್ನೋದೆಲ್ಲ ಪ್ರಶ್ನೆ ಇದೆ. ಈಗೇನು ಯುವ ನಿಧಿ ಅಪ್ಡೇಟ್ ಏನು ಬಂದಿದೆಯಲ್ಲ, 3 ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕು ಅಂತ ಬಂದಿದೆ. ನೀವೇನು ಸೆಲ್ಫ್ ಡಿಕ್ಲರೇಷನ್ ಈಗಾಗಲೇ ಹಿಂದೆ ಮಾಡಿಸಿದ್ರೆ ಮೇ ತಿಂಗಳವರೆಗೂ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ. ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡಿಸದೆ ಹೋದರೂ ಕೂಡ ಪ್ರತಿ ತಿಂಗಳು ಯುವ ನಿಧಿ ಅಮೌಂಟು ಬರ್ತಾ ಹೋಗುತ್ತೆ. ಹೀಗೆ ಯುವ ನಿಧಿ ಬಗ್ಗೆ, ರಾಜ್ಯ ಸರ್ಕಾರದ ಹಲವಾರು ಸ್ಕೀಮ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದ.